ಡಿಕ್ಸ್ ವ್ಯಾಕ್ಸಿನ್ ಡಿಪೋ ಕೆಲಸ ಪ್ರಾರಂಭ ಮಾಡಿಸಿದ್ದು ನಾನು ಮತ್ತೆ ಎಲ್ಲ ಅಧಿಕಾರಿಗಳಿಗೆ ಭೇಟಿಯಾಗಿ ಈಗ ನಿಮಗೆ ಹೇಳ್ತಾನೆ, ಯಾವ ದಿವಸ ಈ ಕೆಲಸ ಬಂದಾದವು ಅವಾಗಿಂದ ಈ ಕೆಲಸ ಪ್ರಾರಂಭ ಮಾಡೋ ತನಕ ಏನು ಹಾಳಾಗಿದ್ದದಲ್ಲ ಅಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿ ಹಾಳಾಗಿದ್ದದು. ಎಷ್ಟು
ಮೂರು ಕೋಟಿ.
ಎಲ್ಲ ಸೀಲಿಂಗ್ ಇತ್ತು, ನೀವು ನೋಡಿರ್ಬೋದು. ಅವಾಗ ನೀವು ಹೋಗಿರಿ ಎಲ್ಲರೂ ವರದಿ ಮಾಡಾಕದನ್ನ. ಅವ್ರು ಯಾರು ಬಂದು ಬಂದ್ ಮಾಡಿಸಿರಲ್ಲ, ಅವ್ರು ಹಿಂದಿಂದ ಮುಂದೆ ಹೋಗಿ ಎಲ್ಲ ನೋಡಿರಿ. ಒಂದು ಸೀಲಿಂಗ್ ಉಳಿದಿಲ್ಲ, ಒಂದು ಗ್ಲಾಸ್ ಹೌಸ್ನಾಗ ಒಂದು ಗ್ಲಾಸ್ ಉಳಿದಿಲ್ಲ. ನಮ್ಮ ಇದನ್ನು ಯಾವ ಗ್ರಾಮೀಣ ಭಾರತ ಎಲ್ಲ ಗಿಡಗಳು ಬಿದ್ದಾವ ಅದ್ರ ಮ್ಯಾಗ. ನಾವು ಅದೇ ಹೇಳತ್ತೀವಿ, ಅಕೇಶ ಗಿಡ ಇಪ್ಪತ್ತು ವರ್ಷದಿಂದ ಜೀವನ ಮುಗ್ದೈತಿ, ತನ್ ತನ ಬೀಳ್ತಾವ, ತೆಗಿಬೇಕಂತ ಕೋರ್ಟ್ನಾಗೂ ಅದು ಮಾಡಿದ್ದೀವಿ ಇದು ಮಾಡಿದ್ದೇವೆ, ಅವೆಲ್ಲ ಬಿದ್ದು ನೋಡ್ಕೊ ನೋಡಿ ಬರ್ರಿ. ಇವತ್ತು ಒಂದು ಸ್ವಲ್ಪ ನಿಮಗೆ ನಿಮಗೆ ನಿಜವಾಗಿ ಆಸಕ್ತಿ ಇದ್ರೆ ಅದ್ರ ಬಗ್ಗೆ ಒಂದು ವರದಿ ಮಾಡ್ರಿ ಹೋಗಿ ನೀವು. ಅಂದ್ರೆ ನಾ ಮತ್ತೆ ಅದು ಪ್ರಶ್ನೆ ಹಿಡಿದು ನೀವು ಮತ್ತೆ ನಾನು ಉಲ್ಟಾ ಬೆನ್ನ ಹತ್ತೀರಿ, ಅದು ಬೇಡ. ಏನು ಹೋಗಿ ನಿಮ್ಮ ಕಡೆ ನಿಮಗೆ ಒಂದು ನೈಜ belagavi ಬಗ್ಗೆ ಕಾಳಜಿ ಇತ್ತಂದ್ರೆ ಇವತ್ತೇನು ಪರಿಸ್ಥಿತಿ ಆಗೈತೆ ನೋಡಿ ಬರ್ರಿ, ಮತ್ತೆ ವರದಿ ಮಾಡ್ರಿ ಅದನ್ನು ಯಾರು ಜವಾಬ್ದಾರ ಅನ್ನೋದು. ಗಿಡ ನಾ ಗಿಡ ಹತ್ತೀನಿ, ಈಗ ಬಿದ್ದಿದ್ದು ಒಂದು ಏನಿಲ್ಲ ಅಂದ್ರೆ ಆರುನೂರು ಗಿಡ ಬಿದ್ದಾವೆ ಒಂದು ವರ್ಷ ಒಳಗೆ, ಅವು ನಾವು ಜವಾಬ್ದಾರಿ ಇದ್ದೀವಿ. ಅದಕ್ಕೆ ಆರ್ಟ್ ಗ್ಯಾಲರಿ ಮುಗಿದಿದ್ದು ಎಲ್ಲ ಬಾಗ್ಲ ಗಿಲ ಕಿತ್ಕೊಂಡು ಹೋಗ್ಬಿಟ್ರು. Villages of India fifty percent complete ಆಗಿತ್ತು, ಎಲ್ಲಾನು ತಗೊಂಡು ಹೋಗ್ಬಿಟ್ರು ಅದನ್ನು. ಈಗ ಅದು ಎರಡು ಕೋಟಿಯಿಂದ ಮೂರು ಕೋಟಿ ರೂಪಾಯಿ ಈಗ ಮೊದಲಿನ ಸ್ಥಿತಿಗೆ ತರಕ ಎರಡರಿಂದ ಮೂರು ಕೋಟಿ ರೂಪಾಯಿ ಬೇಕು. ಯಾರು ಕೊಡೋರು? ಬಂದ್ ಮಾಡಿದವ್ರು ಕೊಡ್ತಾರೋ? ಹಾಂ, ಮತ್ತು ಅದನ್ನು ಈಗ ಆ ಮಾಡೋ ವ್ಯಕ್ತಿ ಯಾರಿಗೆ ಅಲಾಟ್ಮೆಂಟ್ ಆಗಿತ್ತು ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರು. ಅವ್ರಿಗೆ ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿ ಅಲ್ಲಿಂದ ಇಲ್ಲಿಂದ ಹಣ ಬರುವಂತಾಗಿತ್ತು. ನಮ್ಮಲ್ಲಿಂದ ಹಣ ಬಂದಿಲ್ಲ, ಅದ್ರಾಗೂ ಒಂದು ಕಾರಣ ಅದ ನಮ್ಮದು ಅದ. ಅವರಲ್ಲಿ ಮತ್ತು ಕಾನೂನು ಸಮರಗಳು ನಡೆದಿದ್ದು. ಮತ್ತು ನಾವು ಮಹಾರಾಷ್ಟ್ರ ಸರ್ಕಾರದ ಮಂತ್ರಿಗಳಿಗಂತೂ ರಿಕ್ವೆಸ್ಟ್ ಮಾಡಿ ನಾನು ವಿಶೇಷವಾಗಿ ಆಶೀಶ್ ಶೇಲಾರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರ ಕಲ್ಚರ್ ಮಿನಿಸ್ಟರು ಫಿಲ್ಮ್ ಸಿಟಿ ವತಿಯಿಂದನೇ ಈ ಪ್ರಾಜೆಕ್ಟನ್ನು ಮಾಡ್ಬೇಕಂತ ಹೇಳಿ ನಿರ್ಣಯ ಮಾಡಿ ಈ ಕೆಲಸಕ್ಕೆ ಈಗಾಗಲೇ ನಿನ್ನೆ ಮೊನ್ನೆ ಒಂದು ಟೀಮ್ ಕಳಿಸ್ಕೊಟ್ಟಿದ್ರು. ಅದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಈ ಕೆಲಸ ಪ್ರಾರಂಭ ಮಾಡ್ತಿದ್ರು.